Hi hello friends, Yashu krushigara channel ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ಈಗ ಬೇಸಿಗೆಗಾಲ ಮಳೆ ಸ್ಟಾರ್ಟ್ ಆಗೈತೆ ಫ್ರೆಂಡ್ಸ್. ಈ ಮಳೆಗೆ ಯಾವ ರೀತಿ ಹೂವಿನ ಗಿಡ ಆಗಿದೆ, ಯಾವ ರೀತಿ ಎಲ್ಲ ಹಾಳಾಗಿದೆ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತಿದ್ದೀನಿ. ಮತ್ತು ಒಂದಷ್ಟು ಮಳೆಗಾಲದಲ್ಲಿ ಯಾವ ಗಿಡ ಯಾವ ರೀತಿ ಯಾವ ಗಿಡ ಇರುತ್ತೆ, ಯಾವ ರೀತಿ ಸೊಪ್ಪಾಗುತ್ತೆ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಆಲೆ ಬಂದ ಜಮೀನಿಗೆ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇಲ್ಲೇ ನೋಡಿ ಫುಲ್ ಎಲ್ಲ ಮನಿಕಬಿಟ್ಟೈತೆ ಗಿಡ, ನೋಡ್ತಾ ಇರ್ಬೋದು ನೀವು ಇಲ್ಲೇ ನೋಡಿ. ನೋಡಿ ಎಲ್ಲ ಹೂವು ಅಲೆ ಮಣ್ಣಾಗಿ ಹೋಗೈತೆ ನೋಡಿ, ಎಲ್ಲ ಯಾವ ರೀತಿ ಮನಿಕೊಂಡೈತೆ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ಹೂವು ಐತಲ್ಲ, ಹೂವಿನ ನೀರು ಕುಡ್ದು ಬಾರಕ್ಕೆ ಮತ್ತು ಗಾಳಿ ಬೀಸಿದ್ರೆ ಎಲ್ಲ ಈ ರೀತಿ ಮನಿಕೊಬಿಟ್ಟೈತೆ. ನೆಕ್ಸ್ಟ್ ಇನ್ನೊಂದಪ್ಪ ಮಳೆ ಹುಯ್ದ್ರೆ ಎಲ್ಲ ನೆಲಕ್ಕೆ ಕಚ್ಕೊಬಿಡ್ತದೆ. ಅದರಿಂದ ನೀವು ಯಾವ ರೀತಿ ಮಾಡಬೇಕು ಅಪ್ಪ ಅಂದರೆ, ಈ ಮಳೆಗಾಲದಲ್ಲಿ ನೀವು ಒಂದು ದಾರ ಹಾಕಬೇಕು. ಆ ಕಡೆ ಈ ಕಡೆ ಸಾಲಿಗೆ ದೊಣ್ಣೆ ಹಾಕಿ ದಾರ ಹಾಕಿದ್ರೆ ಈ ಮಳೆ ಹುಯ್ದ್ರೂ ದಬಾಕಳಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೀವು ನೆಡಬೇಕಾದ್ರೆ ನೋಡಿ, ಇದು ಈಗ ಇದು ಲಾಸ್ಟ್ ಈ ಥರ ಮಳೆ ಹುಯ್ದ್ರೆ ಇನ್ನು ನೆಕ್ಸ್ಟು ಈ ಬಂದಿರೋ ಮೊಗ್ಗು ಮತ್ತು ಹೂವು ಮಾತ್ರ ಕುಯ್ಕೊಳಕ್ಕಾಗೋದು, ನೆಲ ಗಿಡ ಎಲ್ಲ ಸೊಪ್ಪಾಗೋಯ್ತದೆ ಮಳೆಗೆ. ಆದ್ದರಿಂದ ಈ ಟೈಮಲ್ಲಿ ಸೆಂಟು ಬೆಸ್ಟು ಅಂತ ಅಂತಾರೆ ನೋಡಿ. ಇದು ಏನಿಲ್ಲ, ಇದ್ಮೇಲೆ ಮೊಗ್ಗು ಬಂದಿರೋದು ರೈಟ್ ಇದ್ದರೆ ಸಾಕು, ಅಮೌಂಟ್ ಸಾಕಾಗುತ್ತೆ. ಅದೇ ಇದೇ ಆದರೆ ಇನ್ನು ಚೆನ್ನಾಗಿ ಬಾಳಿಕೆ ಬರಬೇಕು ಅಂದರೆ ನೀವು ಈ ಟೈಮಲ್ಲಿ ಸೆಂಟ್ ನೆಡೋದು ಸೂಕ್ಷ್ಮ. ಆದರೆ ಈಗ ಬಂದಿರೋ ಮೊಗ್ಗು ಹೆಂಗೋ ಹೊಡೀತದಲ್ಲ ಅಂತಂದರೆ ಇಷ್ಟೇ ಇದು ನೋಡಿ ಯಾವ ರೀತಿ ಎಲ್ಲ ಗಿಡ ಮನಿಕೊಂಡು ಯಾವ ರೀತಿ ಮಣ್ಣಾಗ್ಬಿಟ್ಟೈತೆ ನೀವು ನೋಡ್ತಾ ಇರ್ಬೋದು. ಆಲೇ ನಾನು ಈ ವಿಡಿಯೋ ಮಾಡಿಬಿಟ್ಟಿದ್ದೆ, ಅವಾಗ ಯಾವ ರೀತಿ ಇತ್ತು, ಈಗ ನೋಡಿ ಎಲ್ಲ ಆಲೆ ಗಿಡ ಎಲ್ಲ ಮನಿಕೊಂಡು ಆಲೆ ಮಣ್ಣಾಗ್ಬಿಟ್ಟೈತೆ ನೋಡಿ, ಎಲ್ಲ ಇದೇ ರೀತಿ ಆಗೈತೆ. ಅದರಿಂದ ನೀವು ಈ ಥರ ಮಳೆಗಾಲದಲ್ಲಿ ನೆಡ್ತೀನಿ ಅಂದಾಗ ದಾರ ಮಾಡಿ ದೊಣ್ಣೆ ನೆಟ್ಟಿ ನೆಡಿ ಅಂತ ಹೇಳ್ತೀನಿ. ಆಗ ಹೂವನ್ನು ಚೆನ್ನಾಗಿ ಕುಯ್ಬೋದು. ಮಳೆ ಹುಯ್ದ್ರೂ ಎಷ್ಟೋ ತಡೀತದೆ, ಎಲ್ಲ ಒಂದು ಸ್ವಲ್ಪ ಮಣ್ಣಾಯ್ತದೆ. ಈಗ ನೋಡಿ ಎಲ್ಲ ಹೂವು ಮಣ್ಣಾಗೈತೆ, ಮುಕ್ಕಾಲು ಭಾಗ ಅಷ್ಟು ಮಣ್ಣಾಗೈತೆ, ಕಾಲು ಭಾಗ ಅಷ್ಟು ಮಣ್ಣಾಗಿಲ್ಲ ಅಷ್ಟೇ. ನೋಡಿ ಈ ರೀತಿ ಆಯ್ತವೆ. ಅದರಿಂದ ನೀವು ಕರೆಕ್ಟಾಗಿ ನೆಡ್ಬೇಕಾದ್ರೆ ಕ್ಲೀನಾಗಿ ಯೋಚಿಸಿ ನೆಡಿ ಅಂತಲೇ ಹೇಳ್ತೀನಿ. ಆಮೇಲೆ ಸೆಂಟಾದರೆ ಅದು ಒಂಥರ box round shape box shape ಬರೋದ್ರಿಂದ ಅದು ಅಷ್ಟೊಂದು ಇದು ಮಾಡೋಲ್ಲ. ಇದಕ್ಕೆ ಪೂರ್ಣ ಕಡ್ಡಿ ಥರ ಬೆಳೆಯೋದ್ರಿಂದ ಆ ಕಡೆ ಈ ಕಡೆ ಭಾರ ಆದಾಗ ಹೂವು ಮನಿಕೊಳ್ಳುತ್ತೆ ಮತ್ತು ಗಾಳಿ ಬೀಸಿದಾಗೆಲ್ಲ ಕಡ್ಡಿ ಎಲ್ಲ ಮನಿಕೊಳ್ಳುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ನೀವು ಮಳೆಗಾಲದಲ್ಲಿ ನೋಡಿ ಎಲ್ಲನೂ ತಯಾರಿಸಿ ನೆಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಹೇಳುತ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.